ಮೊದಲನೇದ ಮೊದಲನೇದಾಗಿ ಆ, ಕನ್ನಡ ನಾಡಿನ ಜನತೆಗೆ, ಸಮಸ್ತ ಜನತೆಗೆ ನವರಾತ್ರಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು ಆ, ಹಾಗೂ ವಿಜಯದಶಮಿಯ ಆರ್ಥಿಕ ಶುಭಾಶಯಗಳು. ಆ, ನಾಡಿನಾದ್ಯಂತ ಅತಿ ವಿಜೃಂಭಣೆಯಿಂದ, ಅತಿ ಸಡಗರದಿಂದ ನಮ್ಮ ನಾಡ ಹಬ್ಬ ಅಂತ ಏನು ಹೇಳ್ತೀವೋ ಈ ದಸರಾ ನಾಡ ಹಬ್ಬ, ತಾಯಿ ಚಾಮುಂಡೇಶ್ವರಿಯ ಕೃಪಾ ಕಟಾಕ್ಷದಿಂದ ಈ ನಾಡಿಗೆ ಸಮೃದ್ಧಿ ಆ, ತರುವಂಥ ಸಡಗರದ ಹಬ್ಬ ನಮ್ಮ ಈ ನಾಡ ಹಬ್ಬ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇಂದು ದಸರಾ ನಾಡ ಹಬ್ಬದ ಪ್ರಯುಕ್ತ ನಮ್ಮ ಈ ಆ, ನಮ್ಮ ಉದ್ಯೋಗ ಸ್ಥಾನ ಶ್ರೀ ಸಿದ್ಧಿವಿನಾಯಕ ಎಸ್ಟೇಟ್ಸ್ ಅಂಡ್ ಪ್ರಾಪರ್ಟೀಸ್ ಹಾಗೂ Shri Vrishabhadri enterprises realtors and promoters ಆಫೀಸಿನ ವತಿಯಿಂದ ಚಿಕ್ಕದಾಗಿ ಚೊಕ್ಕಟವಾಗಿ ಒಂದು ಆಫೀಸಿನ ನಮ್ಮ ಉದ್ಯೋಗ ಸ್ಥಾನದ ಒಂದು ಆಯುಧ ಪೂಜೆಯನ್ನು ಆಯೋಜಿಸಿದ್ದೇವೆ.
ವೃಷಭಾದ್ರಿ.
ಆಯೋಜಿಸಿ ಇಂದು ನಮ್ಮ ಸ್ನೇಹಿತರೆಲ್ಲರನ್ನು ಆ, ಆ, ಒಂದು ಅವರೆಲ್ಲರಿಗೂ ಒಂದು ಆಹ್ವಾನವನ್ನು ಕೊಟ್ಟು ಎಲ್ಲ ನಮ್ಮ ಸ್ನೇಹಿತರ ಸಮ್ಮುಖದಲ್ಲಿ, ಸಹೋದ್ಯೋಗಿಗಳ ಸಮ್ಮುಖದಲ್ಲಿ ಇಂದು ನಮ್ಮ ಉದ್ಯೋಗದ ಸ್ಥಾನದಲ್ಲಿ ಒಂದು ಆಫೀಸಿನಲ್ಲಿ ಒಂದು ಒಂದು ಉತ್ತಮವಾದಂಥ ಒಂದು ಪೂಜಾ ಪುರಸ್ಕಾರ ನೆರವೇರಿಸಿದ್ದೇವೆ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಕೃಪಾ ಕಟಾಕ್ಷದಿಂದ ತಾಯಿ ಚಾಮುಂಡೇಶ್ವರಿಯ ಕೃಪೆ ಆಶೀರ್ವಾದ ಸಿಗಲಿ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಮ್ಮ ನಾಡಿನ ಸಮಸ್ತ ಜನತೆಗೆ ಸದಾಕಾಲ ಶ್ರೀ ರಕ್ಷಣೆಯಾಗಿರಲಿ ಎಂದು ಈ ದಿನ, ಈ ಶುಭ ದಿನ, ಈ ಗಳಿಗೆಯಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಹಾಗೂ ಆಶಿಸುತ್ತೇನೆ. ಆ, ಇಂತಿ ಇಂತಿ ಡಾಕ್ಟರ್ ಸಿ ವೆಂಕಟೇಶ್, ವೃಷಭಾದ್ರಿ ಎಂಟರ್ಪ್ರೈಸಸ್ ಹಾಗೂ ಶ್ರೀ ಬೆಟ್ಟದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರು, ಧರ್ಮದರ್ಶಿಗಳು, ಉಸ್ತುವಾರಿಗಳು ಆದಂಥ ನಾವುಗಳು ಒಂದು ಉತ್ತಮವಾದಂಥ ಒಂದು ಸ್ವಾಮಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಸೇವಾ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಜನತೆಗೆ ಒಂದು ಧರ್ಮ ಕಾರ್ಯಗಳು, ಉಚಿತವಾದಂಥ ವಿವಾಹ, ಉಚಿತ ವಿವಾಹಗಳಿರ್ಬೋದು, ಜೋಗಿ ದೀಕ್ಷೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನೂ ನಮ್ಮ ದೇವಾಲಯದಲ್ಲಿ ಪ್ರತಿ ವರ್ಷ ಹಮ್ಮಿಕೊಳ್ಳುತ್ತಿದ್ದೇವೆ. ನಮ್ಮ ದೇವಸ್ಥಾನ ಬಂದು ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ದೊಡ್ಡಮರಳವಾಡಿ ಹೋಬಳಿ ತೇರುಬೀದಿ ಎಂಬ ಗ್ರಾಮದಲ್ಲಿ ಬೆಟ್ಟದ ಶ್ರೀ ಕಾಲಭೈರವ ಕಾಲಭೈರವೇಶ್ವರ ಸ್ವಾಮಿ ನೆಲೆಸಿದ್ದಾರೆ. ಬಹಳ ವರ್ಷಗಳಿಂದ ಹಳೆ ತಲೆಮಾರಿನಿಂದ ನಮ್ಮ ದೇವಸ್ಥಾನ ಅದು ಬೆಳೀತಾ ಬರ್ತಾ ಇದೆ. ನಾವು ಅದನ್ನು ಜೀರ್ಣೋದ್ಧಾರ ಮಾಡಿ ನಡೆಸುತ್ತಿದ್ದೇವೆ. ಬನ್ನಿ, ಒಮ್ಮೆ ತಾವೆಲ್ಲರೂ ಭಗವಂತನ ಕೃಪಾ ಕಟಾಕ್ಷವನ್ನು ಪಡೆದುಕೊಳ್ಳಿ. ಬನ್ನಿ, ತಾವೆಲ್ಲರೂ ಬಂದು ಶ್ರೀ ಕಾಲಭೈರವೇಶ್ವರನ ದರ್ಶನ ಪಡೆದು ಧನ್ಯರಾಗಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು, ವಂದನೆಗಳು.
Thank you sir. ಬಂದ್ರೆ ಎಲ್ I C. ಒಂದು ನಿಮಿಷ ಹಂಗೆ ನೋಡಿ ಸರ್, ಒಂದು ಸರ್. ನಾಗೇಶ್, ಹಂಗೆ ಇಟ್ಕೊಂಡು ನೋಡಿ.
ಸನ್ಮಾನ್ಯ ಶ್ರೀಮಾನ್ ಶ್ರೀ ಜಾಗೃತಿ ಟ್ರಸ್ಟ್ನ ಅಧ್ಯಕ್ಷರಾಗಿ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀ ನಾಗೇಶ್ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಾಗಿರ್ತಕ್ಕಂಥ ಸೇವೆ ಮಾಡ್ತಾರೆ.
ನಾಗೇಶ್ ಅವರಿಗೆ ಅವ್ರು ಕಾಣಿಸಲ್ವಾ? ಅವರೇ ಹೈಲೈಟ್.
ಗುರುಜಿ ಹೈಲೈಟು. ಗುರುಜಿ ಇಲ್ದಿರೋದ್ರೆ ಹಿಂಗೆ.
ಹೌದು.
ಎಲ್ಲ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಅದಕ್ಕಿಂತ ಇನ್ನೇನ್ ಬೇಕು?
Thank you, very nice.
Sir, ಇಲ್ಲಿ ನೋಡಿ ಸರ್.
ನಮಗೆ ಕ್ರಿಕೆಟ್.